70 ಸದಸ್ಯ ಬಲದ ದೆಹಲಿ ವಿಧಾನಸಭೆಗೆ ನಾಡಿದ್ದು ಚುನಾವಣೆ ನಡೆಯಲಿದ್ದು, ಫೆಬ್ರವರಿ 8ರಂದು ಮತ ಎಣಿಕೆ ನಡೆಯಲಿದೆ. ಬಹಿರಂಗ ಪ್ರಚಾರಕ್ಕೆ ಇವತ್ತು ತೆರೆ ಬಿದ್ದಿರುವಂಥದ್ದು. ಇವತ್ತು ಬೆಳಗ್ಗೆಯಿಂದ ಆಮ್ ಆದ್ಮಿ, ಬಿಜೆಪಿ, ಕಾಂಗ್ರೆಸ್ ದೆಹಲಿಯ ನಾನಾ ಭಾಗದಲ್ಲಿ ಬಿರುಸಿನ ಪ್ರಚಾರವನ್ನು ನಡೆಸಿತು. ಮೂರು ಪಕ್ಷಗಳ ನಾಯಕರು ಮತಬೇಟೆ ಮಾಡಿದ್ರು. ನಾಳೆ ಸಂಜೆವರೆಗೂ ಮನೆ ಮನೆ ಪ್ರಚಾರಕ್ಕೆ ಅವಕಾಶವಿದೆ.
ಹೊಸೂರು ಏರ್ಪೋರ್ಟ್ ಬಗ್ಗೆ ತಮಿಳುನಾಡಿನ ಸಂಸದರು ಪ್ರಸ್ತಾಪ ಮಾಡಿದಾಗ ಮಾಜಿ ಪ್ರಧಾನಿ HD ದೇವೇಗೌಡರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಕರ್ನಾಟಕ ಸರ್ಕಾರ ಹೊಸ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿದೆ.
You all have very good experience.
Bengaluru airport traffic ಕಡಿಮೆ ಮಾಡುವ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡಲಿದೆ.
Though you are a young man, please kindly see this problem is solved.
Hosur airport ಪ್ರಸ್ತಾಪ ಸರಿಯಲ್ಲಿ ಅಂತ ಹೇಳಿದ್ದಾರೆ, ಸರದಿಯಲ್ಲಿದೆ ಅಂತ ಹೇಳಿದರು.
One more airport is necessary so far as Karnataka is concerned. And the problem of my colleague has said, how best we can solve with your all.
ಕೇಂದ್ರ ಮಂಡಿಸಿರುವಂತಹ ಬಜೆಟ್ ಮೇಲೆ ಸಂಸತ್ನಲ್ಲಿ ಚರ್ಚೆ ಆರಂಭವಾಗಿದೆ. ಈ ವೇಳೆ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮಾತನಾಡಿದ್ರು. ಮೇಕ್ ಇನ್ ಇಂಡಿಯಾ ಪ್ರಸ್ತಾಪಿಸಿ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದು. 2014ರಲ್ಲಿ ದೇಶದ ಉತ್ಪಾದನಾ ಜಿಡಿಪಿ 15.13%ರಷ್ಟಿತ್ತು. ಈಗ 12.6%ಕ್ಕೆ ಇಳಿಕೆಯಾಗಿದೆ ಅಂತ ಹೇಳಿದ್ರು.
ತೆಲಂಗಾಣದ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂಡಾಯದ ಹೊಗೆ ಆಡ್ತಾ ಇದೆ. ಸರ್ಕಾರದ ವಿರುದ್ಧ ಸ್ವಪಕ್ಷದ 10 ಶಾಸಕರು ಭಿನ್ನಮತದ ಮಾತನಾಡಿದ್ದಾರೆ. ಈ ಮೂಲಕ ಬಂಡಾಯ ಸ್ಫೋಟವಾಗಿದೆ. ಬಂಡಾಯ ಶಮನಕ್ಕೆ ಸಚಿವ ಶ್ರೀನಿವಾಸ್ ರೆಡ್ಡಿಗೆ ಹೊಣೆ ವಹಿಸಿಕೊಟ್ಟಿದ್ದಾರೆ.
ಪ್ರಯಾಗ್ರಾಜ್ ಕಾಲ್ತುಳಿತ ದುರಂತ ದಿನ ಜನ ಸಾವನ್ನಪ್ಪಿದ ಪ್ರಕರಣದ ಬಗ್ಗೆ ಯುಪಿ ಸರ್ಕಾರದ ವಿರುದ್ಧ ಸಂಸದೆ ಜಯಾ ಬಚ್ಚನ್ ವಾಗ್ದಾಳಿ ನಡೆಸಿದ್ದಾರೆ. ಕಾಲ್ತುಳಿತದಲ್ಲಿ ಸಾವನ್ನಪ್ಪಿರುವವರ ಮೃತದೇಹಗಳನ್ನು ತ್ರಿವೇಣಿ ಸಂಗಮದ ಬಳಿ ನದಿಗೆಸೆಯಲಾಗಿದೆ. ಕುಂಭಮೇಳದ ನೀರು ಕಲುಷಿತಗೊಂಡಿದೆ. ವಿವಿಐಪಿಗಳಿಗೆ ಮಾತ್ರ ಸಕಲ ಸೌಕರ್ಯಗಳನ್ನು ಕಲ್ಪಿಸಲಾಗಿದ್ದು, ಜನಸಾಮಾನ್ಯರನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಜನಸಾಮಾನ್ಯರಿಗೆ ಯಾವುದೇ ಸೌಲಭ್ಯ ಕಲ್ಪಿಸಿಲ್ಲ ಅಂತ ಸಮಾಜವಾದಿ ಪಾರ್ಟಿ ಸಂಸದೆ ಜಯಾ ಬಚ್ಚನ್ ಆಕ್ರೋಶ ವ್ಯಕ್ತಪಡಿಸಿದ್ರು.
ವಿದೇಶ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಇಸ್ರೇಲ್ ಹಾಗೂ ಹಮಾಸ್ ಮಧ್ಯೆ ಕದನ ವಿರಾಮ ಘೋಷಣೆಯಾಗಿದೆ. ಎರಡನೇ ಸುತ್ತಿನ ಕದನ ವಿರಾಮ ಘೋಷಣೆ ಬಗ್ಗೆ ಮಾತುಕತೆಗೆ ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸಜ್ಜಾಗಿದ್ದಾರೆ. ಇವತ್ತು ಅಮೆರಿಕಾಗೆ ಬೆಂಜಮಿನ್ ನೆತನ್ಯಾಹು ತೆರಳಿದ್ದಾರೆ. ಹಮಾಸ್ ಬಂಡುಕೋರರಿಗೆ ಇರಾನ್ ಬೆಂಬಲ ನೀಡ್ತಾ ಇದೆ ಅಂತ ಹೇಳಿದರು.
ಕೆನಡಾ, ಮೆಕ್ಸಿಕೋ, ಚೀನಾ ರಾಷ್ಟ್ರಗಳ ಮೇಲೆ ಅಮೆರಿಕ ತೆರಿಗೆ ಸಮರ ಘೋಷಿಸಿದೆ. ತೆರಿಗೆ ಸಮರದಿಂದ ಷೇರುಪೇಟೆಯಲ್ಲಿ ಡಾಲರ್ ಮೌಲ್ಯ ಕುಸಿತವಾಗ್ತಿದೆ. ಅಮೆರಿಕ ವ್ಯಾಪಾರ ಪಾಲುದಾರ ರಾಷ್ಟ್ರ ಕೆನಡಾ, ಮೆಕ್ಸಿಕೋ, ಚೀನಾದ ಕರೆನ್ಸಿಗಳ ಮೌಲ್ಯವು ಜಾಗತಿಕ ಆರ್ಥಿಕ ಮಾರುಕಟ್ಟೆಯಲ್ಲಿ ಕುಸಿತ ಕಾಣ್ತಿದೆ.
ಆಸ್ಟ್ರೇಲಿಯಾದಲ್ಲಿ ಭಾರಿ ಪ್ರಮಾಣದ ಚಂಡಮಾರುತ ಎದ್ದಿದೆ. ಚಂಡಮಾರುತದಿಂದಾಗಿ ಈಶಾನ್ಯ ಆಸ್ಟ್ರೇಲಿಯಾದಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ಹಲವು ಕಡೆಗಳಲ್ಲಿ ಜಲದಿಗ್ಬಂಧನ ಎದುರಾಗಿದೆ. ಪ್ರವಾಹದಲ್ಲಿ ಅನೇಕರು ನಾಪತ್ತೆಯಾಗಿರುವ ಬಗ್ಗೆ ವರದಿಯಾಗಿದೆ.
ಭಾರತೀಯ ಮೂಲದ ಅಮೆರಿಕನ್ ಗಾಯಕಿ ಮತ್ತು ಉದ್ಯಮಿ Chandrika Tandon ಅವರಿಗೆ ಪ್ರತಿಷ್ಠಿತ ಗ್ರ್ಯಾಮಿ ಪ್ರಶಸ್ತಿ ಒಲಿದು ಬಂದಿದೆ. ಆಂಬಿಯೆಂಟ್ ಆಲ್ಬಂ ವಿಭಾಗದಲ್ಲಿ ತ್ರಿವೇಣಿ ಆಲ್ಬಂಗಾಗಿ ಅವರಿಗೆ ಗ್ರ್ಯಾಮಿ ಪ್ರಶಸ್ತಿ ಬಂದಿದೆ.